ನಮಸ್ಕಾರ gamers, welcome back to another video of squad versus squad rank match. ಅದು ವಿತ್ ಅಪ್ಡೇಟ್ ಆಗಿಂದ ಗೈಸ್, OB48 update. ಇದು ನೋಡಿದ ಇಮಾನ್ ಸೌಂಡ್ ನೋಡಿರ್ತಾನ, ಗೊಡ್ರ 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 ಗೊಡ್ರ, ಅದು ಮಿಷಿನ್ ಕೆಟ್ಟರತ್ತಲ್ರಿ, ಹಂಗಾಗೈತೆ. ಬೋರಿನ ಸಪ್ಳಾಗೈತೆ ಅದ್ರ ಅವನು ಸಪ್ಳ ಸಪ್ಳ ಇದು. ಬರೀ ಗೈಸ್, ಲ್ಯಾಂಡ್ ಆಗಿ ಶಿವನ ಹೊಂಟೇವ್ರಿ ನಮ್ಮ ಮಾವನ ಮನೆಗೆ. ನೋಡೋಣ ಅಪ್ಡೇಟ್ನಾಗ ಏನೇನು ಚೇಂಜ್ ಆಗೈತಿ ಏನೇನಿಲ್ಲ ಅಂತೇಳಿ. Enjoy this game. Landing ಮಾತ್ರ ದೊಡ್ಡ ಹೊಲಸ ಐತ್ರಿ ಗೈಸ್ ಅಲ್ಲ, ಆದ್ರೂ ಬಟ್ ಒಂದು ಗನ್ ಸಿಕ್ತ್ರಿ M590. Enemy ಜಗ್ಗಿಡ್ದಾರಿ. ಫೈಟ್ ನೋಡಲ್ಲ, ನಮ್ಮ 1 ನಂಬರ್ದಂತೂ ಹರಿದು 15 ಮಾಡ್ಯಾರ. ಬಟ್ ಇಲ್ಲಿ ನಮಗೆ ಓಹೋ ಮಷಿನ್ ಗನ್ ಸಿಕ್ತ್ರಿ ಲಾಂಗ್ ರೇಂಜ್. ಬಟ್ ಎನಿಮಿ ಇಲ್ಲೇ ಇಲ್ಲೇ ಅದಾನ್ರಿ, ಕಾಣುವಲ್ಲ ನನಗೆ. ಇವ್ ನೋಡ್ದು ಯಾರ್ಯಾರು ಕಾಣತ್ ಹೋಗ ನಾವು. ಹಾಂ, ಈಗ ಬಂತ ನೋಡ್ದು, ಇಲ್ಲ ಯಾರ್ಯಾರು ಕಟ್ಟಿದ್ದು ಬರೀ ಎನಿಮಿ. ಓ ಬಂದ ಬಂದ ಮಾಮ ಬಂದ ಮಾಮ ತಕಣಿ ಅಜ್ಜಿ. ಅಯ್ಯೋ ಹೊಡೆದು ಅಪ್ಪ ಹೋಗೋ ನೋಡು, ಬೆಸ್ಟ್ ಬಿಡಪ್ಪ ಇದು ಗನ್ ಮಾತ್ರ ಬೆಸ್ಟ್ ರೀ ಇದ. ಭಾರಿ ಹೆಡ್ ಶಾಟ್ ಹೊಡಿತಿತ್ತಪ್ಪ, ಅಂದ್ರೆ ಬಾಡಿ ಶಾಟ್ ರೀ. ಹೆಡ್ ಶಾಟ್ ನಮ್ಮ ಅಪ್ಪಿ ತಪ್ಪೇನು ಬಿಡುದಿಲ್ಲ. ಹೀಲ ಬಿಡುನ್ರಿ ಗೈಸ. ಯಾವ್ದಾರ ಇಲ್ಲಿ ಆ ಮನಿ ಮ್ಯಾಗ ಜಗಿದಾರ ನೋಡಿದ ಭಾಳ ಮಗ ಸ್ಕೋಪ್ ಹೆಂಗೆ ಆಗ್ತಾನ ನೋಡುದು. ಹಾಕ್ ಹಾಕ್ನಿ ಸ್ಕೋಪ್ ನಾನು ಹಾಕ್ತಾನೆ ತಡಿ, ಒಂದಿಟ್ಟೆ ತಡಿಯ. ಬಾಳ್ಯಾನ ಮಗನ ಕಾಣಿಸಲ. ಹಾಂ ಅಯ್ಯೋ RCBಗೆ ಹೊಡಿತಿ ನಮ್ಮ RCBಗೆ. ಹಾಂ ಕಪ್ಪಿಲ್ಲ ಅಂದ್ರೆ ಸೋಲದ್ರ ಬಾಣ ಇಲ್ಲಿ. ಹಾಂ ಕಾಣ್ ಹೆಡ್ ಶಾಟ್ ಕಾಣಲಿ, ಹೆಡ್ ಕಾಣ ಒಂದಿಟ್ಟೆ ತಗಾಣಿ ಅಜ್ಜಿ ಹೆಡ್ ಶಾಟ್. ಓ ಬಾಳ್ಯಾನ ಮಗ ನನಗೆ ಹೊಡೆದು ಬರ್ರಿ ಡ್ಯಾಮೇಜ್ ಹೊಡೆದ. ಬಟ್ ಬಾಳ್ಯಾನ ಮಗ ನಾವೇನು ಬಿಡ್ತೇವೇನ್ರಿ. ಇದು ಬೇರೆ ಲಾಂಗ್ ರೇಂಜ್ ಅನ್ಬೇಕಂದ್ರೆ ಏನ್ರಿಪ್ಪ, ಲಾಂಗ್ ರೇಂಜ್ ಗನ್ನ ಸಿಗೋಲ್ತ ಇಲ್ಲಿ. ಇಲ್ಲಿ ಹೋಗ್ಬೇಕ್ರಿ ಗೈಸ್, ಯಾಕಂದ್ರೆ ಎನಿಮಿ ಮಾತ್ರ ಸೈಕ್ ಅದಾರ್ರಿ. ನಮ್ಮ ಶರಣ ದೊರೆ ಹೋದ ಬಟ್ ಹೋತ್ರಿ ಅದು ಹುಡುಗ. ಇಲ್ಲೊಂದು ನೀಡ್ ಹಾಕ್ಬಿಡ್ರಿ, ಯಾಕಂದ್ರೆ ಕಿಲ್ ಮೇನ್. ಈಗ ಒಂದು ಕಿಲ್ ಆಗೈತಿ, ಇದೊಂದು ಕಿಲ್ ಸಿಕ್ಕ್ರಿ ಎರಡು ಕಿಲ್ ಕೋರಿ ನಮ್ಮ ತಿಗ ಇವನ ಅಜ್ಜಿ ಇನ್ನೊಂದು ಡೌನ್ ಆತಲ್ವ ಇಲ್ಲಿ ನಂದು ಕಿಲ್. ಇವ್ರು ಇಬ್ರು ಬಿಡ್ತಾರಲ್ಲ ಇವ್ರ ತಡಿ ಓ ಹೆಣ್ಮಕ್ಳ್ರೆ. ಹಾಂ ಕಿಲ್ ಮಾತ್ರ ಸಿಕ್ತ್ರಿ ನಂಗೆ ಮ್ಯಾಗಿಂದ. ಈಗ ಕಿಲ್ ಸಿಕ್ತೆ, 3 ಕಿಲ್ ಅದ, 3 ಕಿಲ್ ಅದವ, 3 ಕಿಲ್ ಹೆಂಗದು ಅಂತ ಗೊತ್ತಾಗಲಿಲ್ಲ ನನಗೆ. ದೋಸ್ತಗ ಮಹಾವಿದ್ದ ನಮ್ಮ ಹುಡುಗಗೆ ಡೌನ್ ಮಾಡ್ತಿ ಹಿಡಿ ನಮ್ಮ ಎ ಸಾಯ್ ಒಲೆ ಆಯ್ತು ಹಗ್ಗ ಅವನು ಸಾತ್ತ ಬಿಡ. ಹಾಂ ಏನಪ್ಪ ಇದ್ರ ಅವನು ಗಣ್ಣು ಮಸ್ತ್ ಮಸ್ತ್ ಐತ್ರಿ. ಇನ್ನೊಂದು ಬುಲೆಟ್ ಹೊಡಿದೈತಲ್ಲ ಸೈಕ್ ಐತಿ. ಓ ಇದನ್ನ ನೋಡ್ರದ ವೆಂಡಿಂಗ್ ಮಷಿನ್ದ ಅವನೋಣ ಹೋಳಿ ಹುಣ್ಣಿಮೆ ಪೊಗ್ಗ ಎಲ್ಲ ಇಲ್ಲೇ ಹೊಡೆದಂಗೆ ಆಗಿದ್ದು. ಅವನೋಣ ಕಲ್ಲರ್ ಎಲ್ಲ ಇಲ್ಲೇ ಬಡ್ದಾರ ತೋರಿ. ಇದಕ್ಕೆ ಬರೀ ಏಜ್ ನೋಡೋಣ, ಇನ್ನ ಯಾರ ಎನಿಮಿ ಇದ್ರೆ ಅವ್ರ ಕೂಡ ಫೈಟ್ ತೊಗೊಳ್ಳೋಣ, ಇಲ್ಲಾಂದ್ರೆ ಈಗ ಜಸ್ಟ್ 4 ಕಿಲ್ ಆಗೈತಿ. ನೋಡೋಣ ಎನಿಮಿ ಎಲ್ಲಿದಾರೆ ಅಂತ ಲೊಕೇಶನ್ ಚೇಂಜ್ ಮಾಡ್ಕೊಂಬಿಡೋಣ ಬರ್ರಿ. ಏ ಇಲ್ಲಿ ನೋಡು, ಏ ಇವ್ ನೋಡುದ ದಿಲ್ಲಿ ಇಲ್ಲಾರು ರಿವೈಲ್ ಪಾಯಿಂಟ್ ತೆಗಿತಾನಂದಿದ್ರಲ್ಲೋ ಇವನ್ನೆಲ್ಲ ಹೊಗ್ಗೋ ನೋಡಿ. ಇಲ್ಲಿ ಕ್ಲಾಕ್ ಟವರ್ ನಮ್ಮ ಆನ್ ಮನೆ ಏನು ಹರ್ಕೋತು ಮರ ನಿಮ್ದ ಇಲ್ಲಿ ಕೊಟ್ಟಾರ. ಆಮ್ಯಾಗ ವೆಂಡಿಂಗ್ ಮಷಿನ್ ಸೈಲೆನ್ಸರ್ ತೆಗೆದು ಹೋಗಾರ. ಹಾಂ ಸೈಲೆನ್ಸರ್ ಮೇನ್ ಅದನ್ನೇ ತೆಗೆದು ಹೋಗಾರ ಇವ್ರ ಆಪರ. ಮುಂದೆ ಎನಿಮಿ ಇದಾರೆ ಗೈಸ್, ನೋಡೋಣ ಅವ್ರು ದಿಲ್ ಹೆಂಗೆ ಕೊಟ್ಟಾರ. ಇಲ್ಲೇ ಕೊಟ್ಟಾರದ ನಮ್ಮ ಮಾವನ್ ಮನ್ಯಾಗ ಕುಂತ ಆರಾಮ್ ಮುಟ್ಟಿಸ್ಬೋದು. ಸರಿ ಇಲ್ಲೇ ಕುಂತ ಉಡಿಸ್ಬಿಡುದು ಮಾತು ಮುಗಿದು ಕೇಳ್ಕದಮ್ ಪೈಸಾ ಆಸಮ್. ಬರ್ರಿ ಗೈಸ್, ಇವ್ರ ಎನಿಮಿ ಎಲ್ಲಿದಾರ ಅಂತ ನೋಡೋಣ. ಇದನ್ನ VAB ಒಡಿನಂತ ಎಲ್ಲ ಕಾಣ್ತೈತೆ ಎಲ್ಲಿದಾರ. ಏ ಒಡಿ ಹರ್ಕತ್ತೆ ಇಲ್ಲಿ, ಇಲ್ಲೇ ಕಂಡ ಬಾಡ್ಯನ ಮಗ ಪೂರ್ತಿ ಡ್ಯಾಮೇಜ್ ಅದ. ಬಟ್ ಗುಳವಾಲ್ ಹಾಕೊಂಡ್ಬಿಟ್ಟ. ಓಹೋ ಒಬ್ಬ ಇಲ್ಲ ರೇ, ಪೂರಾ ಸ್ಕ್ವಾಡ್ ಐತಿ, 3 ಮಂದಿ ಇಲ್ಲೇ ಒಬ್ಬಕ್ಕೆ ಅದಾತಾರ್ರಿ. ಹಾಂ ಹಂಗ ಅಂದಿ ಗೆಸ್ಸಿಂಗ್ ನೋಡೋಣ. ಅಯ್ಯೋ ಆಕೆ ಆಕೆ ಚಿಗವ್ವ ಬಾರೋ ಇವ ಈಗ ಹಾಂ, ಡ್ಯಾಮೇಜ್ ಮಾತ್ರ ಕುಂತದ್ರಿ ಗೈಸ. ಬಟ್ ಎಲ್ಲ ಓಡಿ ಹೊಂಟಾವಲ್ಲ ಮರೆ. ನಾವು ಎನಿಮಿ ಕಂಡ್ರೆ ಫೈಟಿ ಹೊಡಿತೀವಿ, ಇವರೆಲ್ಲ ಹಂಗೆ ಓಡಿ ಹೋಗ್ತಾರಪ್ಪ. ತಗೋ, ಆ ಇದ್ರಲ್ಲೇನು ಡ್ಯಾಮೇಜ್ ಬಂತ ಎಂಟ್ರದ ಬಾರ ನಿನ್ನ ಅಜ್ಜಿ. ಈ ರಶ್ ಮಾಡೋಂತಿಡ್ರಿ ಗೈಸ. ಅಲ್ಲೂ ನಮಗೆ ಮೊದ್ಲ ಕೆಲ್ಲ ಅಂತ ಬಡ್ಕೊಳತೇವಿ, ಇವ್ರು ಹಂಗೆ ಓಡೋಡಿ ಹೊಂಟಾರಪ್ಪ. ಬಾರ ಇವ, ಇವ್ ಎಲ್ಲಿ ಹೋದ್ಲು? ಎರಡು ಚಂದ ಹಿಡ್ಕೊಂಡು ನೋಡು ಇಲ್ಲಿ ಗೊತ್ತಾಗ್ಲಾರ್ದಂಗೆ. ಓಹೋ, ಸ್ನೈಪರ್ ಆಡ್ಸಕತ್ತಾಳ್ರಿ ಚಿಗವ್ವ. ಐತ್ ತಡಿ, ಬಂದ್ರೆ ಬನ್ನಿ ಹೊರಗಾರ ಕಾಣು ನೀನು. ಏ ಬಾರೋ ಇವ ಹೊರ, ನಾ ಹೊಡಿದಿಲ್ಲ ಬಾ, ಹೊಡಿದಿಲ್ಲ ಬಾ. ತಗ ನಿನ್ನ ಅಜ್ಜಿ 104 ಹೆಡ್ಶಾಟ್. ರಶ್ ಮಾಡೋಣ್ರಿ ಗೈಸ್. ಇನ್ನು ಈಗ ಕುಂತ್ರ ಪಂತ್ರ ಆಗುದಿಲ್ರಿ, ಭಾಳ ಆತ್ರಿ. ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ನನಗೂ ಬೇಸರ ಆತ. ತಗ ಲೋ, ಅಕ್ಕ ಸ್ಪೀಡ್ ಬಾದಾಳ, ನನಗ ಚಮಕ್ ಕೊಡ್ತಿ. ತಗೋ ನಿನ್ನ ಅಜ್ಜಿ ಬಾಡಿ ಶಾಟ್ ಪೂರ್ತಿ ಒಂದ ಒಂದು ಬುಲೆಟ್ನಾಗ ತಗ ನಿನ್ನ ಅವನು ಒಂದ ಬುಲೆಟ್ನಾಗ ಸತ್ ನಾವು ಕರಿಣ. ಏ ಬಾಡಿ ಶಾಟ್ನಾಗ ಕಿಲ್ ಹೊಡೆದ್ರು ಅಡಿ ಶಾಟ್ನಾಗ ನಾಕ್ಔಟ್ ತೆಗಿಬೇಕ್ರಿ. ಇದೇ ಪ್ರೋ ಪ್ಲೇಯರ್ ಅಂದ್ರೆ. ನೀವೆಲ್ಲ ಬಾಟ್ಕೊಳ್ರಿ ನಮ್ಮ ಮುಂದೆ. ಬರೀ ಇನ್ನು ಎನಿಮಿ ಮಾತ್ರ ಜಗ್ಗಿ ಫೈಟ್ ತಗೋತಾರ್ರಿ Hanger ಸೈಡ್. ಅಲ್ಲಿ ಹೋಗೋಣ. ಅಲ್ಲಿ ಮಟ್ಟ ಬಡ ಬಡ ಲೈಕ್ ಮಾಡ್ಕೊಳ್ರಿ. ಲೈಕ್ ಮಾಡತ್ತಿಲ್ಲ, ಲೈಕ್ ಮಾಡ್ರಿ. ಇಲ್ಲ ಅಂದ್ರೆ ಬಂದು ನಿಮ್ಮ ಮೋಜಿ ನೋಡಿದೆ ನೋಡ್ರಿ. ಲೈಕ್ ಮಾಡ್ರಿ ಪಟ ಪಟ. ಬರ್ರಿ ಅಲ್ಲಿ ಹೋಗೋಣ. ಇದೇ ಈಗರ ಮದ್ದ ಆಗತ್ತಿತ್ತು. ಎಲ್ಲಾರು ಎಲ್ಲಿ ಹೋದ್ರು ಬಾಡನ್ ಮಕ್ಕಳೇ? ಒಬ್ಬ ಕೊಂಡ ತಗಣಿ ಅಜ್ಜಿ ಹೆಡ್ ಶಾಟ ಮಸ್ತ್ ನಾವು ಲೂಟ್ ಮಾಡಕತ್ತಾನ ಬಾಡನ್ ಮಗ. ಗಾಂಜ ಗಾಂಜ ಮಾಂಜ ಆಗತ್ತೆ, ಮಸ್ತ್ ಲೂಟ್ ಮಾಡಕತ್ತಾನ. ನಡಿ ನೀನ್ ಸೀದಾ ಲಾಬಿಗೆ ನಡಿ. ಈ ಹೆಸರೇ ಇಲ್ಲ ಅವಂದೇ. ಇವ್ರದ್ದು ಹೆಂಗೆ ಹೆಸರು ಓದೋದು? ಒಂದು ಏನು ಹೆಸರೇ ಇಟ್ಕೊಂಡಿಲ್ಲ. M10 ಐತಿ, M10 ಆಡ್ಸಕ್ ಬಿಡೋಣ, ಯಾಕಂದ್ರೆ M10 ಸ್ವಲ್ಪ ಚಲೋ ಐತಿ. ಬಟ್ ಯಾರ್ದೋ ಫುಡ್ಸೆಪ್ಸ್ ಕಿಸಾದ್ರಿ ಗೈಸ್. ಫುಡ್ಸೆಪ್ಸ್ ಇಲ್ಲೇ ಬಂದು ನಾಪನ ಎಲ್ಲಿದಾನ ಇವೇ ಬಾಡ್ಯನ್ ಮಗನ? ತಗಣಿ ಇನ್ನ ಅಜ್ಜಿ ಹೆಡ್ಶಾಟ್. ಆ ಕ್ಯಾರೆಕ್ಟರ್ ಹಾಕಿರೋ ನಮ್ಮ ಮುಂದೆ ನಡೀದಿಲ್ಲ ಪಾವ. ಏನ್ ಕ್ರೇಜಿ ಬಿತ್ರಿ ಇವಂಗೆ ಹೆಡ್ಶಾಟ. ಬಾಡ್ಯನ್ ಮಕ್ಳು ಮೊದ್ಲ ಫಾರ್ಮ್ನಾಗ ಅದಾನ ಇವತ್ತು. ಇವ್ರು ಇವು ಪೂರ್ತಿ ಸ್ಕ್ವಾಡ್ ಆಯ್ತು ಇವ್ರು ಬಾಡ್ಯನ್ ಮಕ್ಳದು. ಇವ್ ಹೆಂಗ್ ಬಂದಾವು ಇಲ್ಲಿ? ಕಸ್ಟಮ್ನೇ ಹಾಕ್ತೀವಲ್ರಿ ಗೈಸ್. 17 17 20 ಡ್ಯಾಮೇಜ್ ಹೋಗುತ್ತಲ್ಲ. ಹಾಕ ನಾವು ಏನೇನು ತರ್ತೀರಿ ತೊಗೊಂಬರ್ಪ ಫ್ರೀ ಫೈರ್ದಾರ ನಿಮ್ಮ ಅವ್ರು. ನಿಮ್ಮ ನಂಬುದು ದೊಡ್ಡ ಕಷ್ಟ ಆಗ್ಬಿಟ್ಟೈತಿ ಇಲ್ಲಿ. ಬಟ್ ಕಿಲ್ ಚೂರಿ ಮಾಡಕ್ಕೆ ಒಬ್ಬ ಬಂದ ಬಿಟ್ರಿ ಗೈಸ್ ನಮ್ಮ ಟೀಮೇಟ್. ಕಿಲ್ ಚೂರಿ ಮಾಡಕ್ಕೆ ಎದಕ್ಕೆ ಬರ್ತೀರಿ ಹೋದಿವ್ರ ನೀವು? ನಾವು ಹೆಂಗಾರ ಮಾಡ್ತಿರ್ತೀವಿ, ಬಟ್ ನಮ್ಮ ವಿಡಿಯೋ ಆಗ್ಬೇಕಂತೇಳಿ ಬಂದ್ಬಿಡ್ತಾರೆ ಗೈಸ್ ಇವ್ರು ಕಿಲ್ ಚೂರಿ ಮಾಡಕ್ಕೆ. ತಗೊಂಡು ನಿನ್ನ ಅಜ್ಜಿ, ನಾ ಹೇಳಿದೆ ಇಲ್ರಿ ಗೈಸ್, ಕಿಲ್ ಚೂರಿ ಮಾಡಕ್ಕೆ ಬರ್ತಾರೆ ಇವ್ರು ಬಾಡನ್ ಮಕ್ಕೇಳಿ. ಎಂಥ ಚಂದ 8 ಕಿಲಕ್ಕಿದ್ರು ನಾನು. ಏನು ಕಂಡು ಲೇಣಿ ಇವನ್ನ ಸೀದಾ ರಶ್ ಹೊಡಿರಿ ಗೈಸ. ಬಾಡನ್ ಮಗ ಹುಮರ್ ಬೇರೆ ಕೇಳಿ ಇವ್ರ ಮೋತಿಗೆ. ಇವ್ ಹಿಂದೆ ನಿಂತ್ರ ಯಾವ ಡ್ಯಾಮೇಜ್ ಕೊಡತ್ತಾನ ರೀ ಬಾಡನ್ ಮಗ. ತಗೊಂಡು ನಿನ್ನ ಅಜ್ಜಿ ಹೆಡ್ಶಾಟ್. ಇವಂಗೆ M10ಲಿ ಭಾರಿ ಕ್ರೇಜಿ ಹೆಡ್ಶಾಟ್ ಬಿತ್ತ. ಬಟ್ ಬಾಡನ್ ಮಗ ಹಿಂದೆ ನಿಂತರು ಇವ್ನು ಡ್ಯಾಮೇಜ್ ಹೊಡೆದ್ರಿ ನಂದು ಹೊರತು 15 ಮಾಡಿದ. ಇಲ್ಲಿ ನಮಗೆ 8 ಕಿಲ್ ಆಗ್ಯಾವ, 9 ಕಿಲಕ್ಕಿದ್ದು ರೀ. ಇವ್ ಬಾಡನ್ ಮಗ, ಮಗ ಅಲ್ರಿ ಇವ್, ಬಾಡಿ ಮಗ ರೀ ಇವ್. ಗಾಂಡು ಹೊತ್ತೆ ಕಿಲ್ ಚೂರು ಮಾಡ್ಕೊಂಡು ಹೆಂಗೆ ಅಡ್ಯಾಡ್ತಾನ ನೋಡುದು ಅಲ್ಲಿ. ಹಾಂ, ಬರೀ ಗಜ ನೋಡೋಣ ಎಲ್ಲಿ ಇನ್ನು ಒಬ್ಬ ಲಾಸ್ಟ್ ನಿಮಗೆ ಇರ್ಬೋದು ರೀ. ಇವು ಟೀಮ್ ಪೂರ ವೈಪಟ ಮಾಡ್ದಂಗೆ ಆತ್ರಿ ಅದು ಇವ್ರು ಟೋಕೊಳೋದು. ಏ ಬೇ ತಡಿಲಿ ತಡಿಲಿ ತಡಿಲಿ, ಚಿಗವ್ವ ಚಿಗವ್ವ ತಡಿ ಒಂದಿಟ್ಟು. ತಗಾಣಿ ಇನ್ನು ಅವ್ನು ಈ ಯಾ ಚಿಪ್ಪಾಡಿ ಹೊಡ್ರಿಪ್ಪ. 10 ಕಿಲ್ಲಕ್ಕಿದ್ರು ಇಷ್ಟು ನಾನು. ಹಾಂ, ಇವ್ರು ಕಿಲ್ ಚೂರಿ ಮಾಡಕ್ಕೆ ಬರ್ತಾರಲ್ರಿ. ಇವ್ ನೋಡಿ ಸೋಲೋ ವರ್ಸಸ್ ಸ್ಕ್ವಾಡ್ ಅದಕ್ಕೆ ಆಡ್ಬೇಕು ಅನಿಸ್ತೈತಿ. ಬಟ್ ಇಲ್ಲ ಬಾ ಎನಿಮಿ. ತಗಾಣಿ ಇನ್ನು ಅವನು ಈಗ ಏನು ಕೊಂದತ್ರಿ ಇವ್ಗೆ ಡ್ಯಾಮೇಜ್ ಮಾತ್ರ ಸೈಕ್ ಐತಿ. ಇದನ್ನ ಒಗದ್ ಬಿಡೋಣ. ಏ ಇಲ್ಲಿಲ್ಲಲ್ಲೋ ಬಾಡ್ಯಾನ ಮಗ ಎಲ್ಲೋದ? ಇವ್ ಒಂದ ಬುಲೆಟ್ನೇ ಅದಾನ್ರಿ ಅವ್ನು. ತುಗ ಅವನ 19ರದ ಒಂದ ಬುಲೆಟ್ ಬಿತ್ತು ನೋಡ್ರಿ. ಪೂರ ಕ್ಲಿಯರ್ ಆದ, ತೊಗೊಂಬಿಡುನ. ಲೇ ತಡಿಲಿ ಒಂದಿಟ್ಟು ತಡಿಲಿ, ಸಮಾಧಾನ. ಎನಿಮಿ ಖಾಲಿನ ಆಗೋಲ್ರಲ್ಲೋ ಮರ ಇಲ್ಲಿಂದ.
ಏನು 10-20 ಕಿಲ್ ಇಲ್ಲೇ ಮಾಡ್ತೀರ ನಂದು ತಗ ನಿನ್ನ ಅಜ್ಜಿ ಟೀಮ ಹೋತ್ ನೋಡು. ಫಸ್ಟ್ ಆಫ್ ಆಲ್ ಟೀಮ್ ಹೋಯ್ತ್ರಿ ಗೈಸ್. ಅದು ಫುಲ್ ಹೆಡ್ಶಾಟ್ನಾಗ 10 ಕಿಲ್ಗೆ ಐತ್ರಿ. ಏನು ಕ್ರೇಜಿ ಪಾ, ಮಹಾವಿದ್ಯಾನ ಆತ್ರಿಪ್ಪ ಇಲ್ಲಿ. ನನಗೆ ಎನಿಮಿ ಮ್ಯಾಗ ಎನಿಮಿ ಬರಾಕತ್ತಾರ. ಇನ್ನೊಂದು ಐದು ಮಂದಿ ಬಿಡ್ಬೇಕ್ರಿ. ಇಲ್ಲೇ ಒಂದು 10-15 ಕಿಲ್ ಅಕ್ಕಾವ. ಇನ್ನೂ 20 ಮಂದಿ ಎಲ್ಲ ಹೋದಾರಿ. 21 ಮಂದಿ ನಮ್ಮನ್ನು ಬಿಟ್ರೆ 10 ಕಿಲ್ಗೆ ಮಿನಿಮಮ್ ಒಂದು 10-12 ಆರಾಮ ಆಗ್ಬೋದು. ಬರ್ರಿ guys. Silent, silent, silent guys. ಇಲ್ಲಿ ಒಂದು ಕಮೆಂಟ್ ಬಂದೈತೆ ನೋಡ್ರಿ, ಏನಾದರೂ ಡಿಫ್ರೆಂಟ್ ಮಾಡು ಬ್ರೋ, ಯಶವಂತ್ ಕೊಯಪ್ನವರ್. ಬ್ರೋ, ಏನು ಮಾಡಲಿ ನೀವೇ ಹೇಳ್ಬಿಡಿ. ಐತಾರಕ್ಕೊಮ್ಮೆ ಮಾತ್ರ ಕಾಮಿಡಿ ವಿಡಿಯೋ ಬರುತ್ತೆ. ಅದು ನೀವು ನೋಡಿಲ್ಲ ಅಂದ್ರೆ ಹಿಂದೆ ನೋಡ್ಕೊಂಬರ್ರಿ. ಬ್ಯಾರಲ್ ಬೂಯ ಇಲ್ಲ ಸಿಂಟ್ಯಾಕ್ಸ್ ಬೂಯ ಅಂತ ಇರುತ್ತೆ, ಅದನ್ನ ನೋಡ್ಕೊಂಬರ್ರಿ. ಇಲ್ಲಾಂದ್ರೆ ನಿಮಗೆ ಏನು ಮನ್ಸಿಗೆ ಬರುತ್ತೆ ಅದನ್ನು ಹೇಳ್ರಿಪ್ಪ. ನಾ ಡಿಫ್ರೆಂಟ್ ಅಂದ್ರೆ ಯಾವ ಥರ ಮಾಡಲಿ ನೀವೇ ಕಮೆಂಟ್ ಹಾಕ್ರಿ. ನಿಮಗೆ ಅದು ಆ ಕಂಟೆಂಟ್ ಇಷ್ಟ ಆಕೈತಂದ್ರೆ ನಾನು ಅದನ್ನ ಮಾಡ್ತೇನೆ ರೀ. ಇಲ್ಲಿ ಪೂರ್ತಿ ಸ್ಕ್ವಾಡ್ ಐತ್ರಿ ಗೈಸ್ ಮ್ಯಾಗ. ಆ ಪೂರ್ತಿ ಸ್ಕ್ವಾಡ್ನಾಗ ಕೆನಿಗೆ ಬಂದೇನ್ರಿ ನಾ. ಎಂತ ಬರ್ಬೇಕ್ರಿ? ಒಗ್ಗೋ ಅಪ್ಪ, ಅಯ್ಯೋ ಬಂದ್ರು ಅಪ್ಪ, ಮೂರು ಮಂದಿ ಇಲ್ಲೇ ಬಂದ್ರು. ಇವು ಮರ ಇಲ್ಲಿಂದ ಓಡೋಗುದು ಪಾಡ್ರಿಪ್ಪ. ಇಲ್ಲೊಂದು ಮೂರಕ್ಕೆ ಲೈನ್ಮನ್ ಇಟ್ಬಿಡುನ. ಅದಾವ್ರಿ ನನ್ನ ಕಡೆ ಲೈನ್ಮನ್ ಇಟ್ಟೆ. ಬಟ್ ಅವ್ರು ಇನ್ನು ವೇಟ್ ಮಾಡ್ಬೇಕ್ರಿ ಗೈಸ್. ಅವ್ರು ಎಲ್ಲದಾರ ನೋಡೋಣ. ಬಡನ್ ಮಕ್ಳಿಗೆ ಏನು ನಮ್ಮ ಕೈ ನಡಗಾತಾರಿಪ್ಪ ಈಗ. ಇಲ್ಲೇ ಇವರು ಇನ್ನೊಂದು ಸ್ಕ್ವಾಡ್ ಕೂಡ ಫೈಟ್ ತೊಗೊಂಡಾರ. ತಗ ಅವ್ನು ಇಲ್ಲೇ ಅದ ನೋಡಿ ಬಾಡ್ಯಾನ್ ಮಗ, ಹೋಗಂತಡ್ರಿ ಅವ್ನಿಗೆ ಇಲ್ಲೇ. ತಿಗ ಹೆಡ್ಶಾಟ್. ಇನ್ನೊಂದು ಸ್ಕ್ವಾಡ್ ಕೂಡ ಫೈಟ್ ತೊಗೊಂಡಾರ. ನಾನು ನೋಡೇ ಇಲ್ಲಿ ಇವ್ರಿಗೆ ಬಾಡ್ಯಾನ್ ಮಕ್ಕಳಿಗೆ. ಇಲ್ಲೇ ಬೋದಾನ. OP headshot, OP headshot guys. ಇಲ್ಲಿ ಇವೊಬ್ಬ ಟೇಕ್. ಇಲ್ಲಿ ಅದಾರು ಮರ ಇವರು. ಏನು ಡ್ಯಾಮೇಜ್ ಕೊಡತ್ತಾರ? ವೇಟ್ ವೇಟ್ ಯೋಗೋರು. ಏನು ಬಾಡ್ಯಾನ್ ಮಕ್ಕಳು ಅದಾರ ಇವ್ರು. 35 ರೂಪಾಯಿ ಹೋಸ್ರು ನೋಡಿ. ಮೆಡಿಕೇಟ್ ಹಾಕೊಂಡ್ರಿ. ಏ ಇವರು ಇಲ್ಲ ಇವನ ಅಪ್ಪ ಅವ್ನು ಏನು ಮರ ಒರಿಜಿನಲಿಂದ ರಿವೈನ್ ಅದು ಏನು ಗಂಡು ಭೂಪ ನಮ್ದು. ನೋಡು ಬರೀ ಗೈಸ್, ರಿವೈವ್ ಕೊಡ್ತಾರೋ ಇಲ್ಲೋ ಅಂತೇಳಿ. ಗೈಸ್, ಎನ್ಮಿ ಮಾತ್ರ ಭಾಳ ಅದಾರ. ಝೋನ್ ಮಂತ್ ತಿಳಿದು ಬಿಡುನ್ರಿ ಗೈಸ್. ಇಲ್ಲೇ ನಿಲ್ ಕಾಣ್ತತಿ. ಇವ್ರು ಲೇ ತಡಿಲೇ ನಿನ್ನ ಅವ್ನು. ಏ ಹೊಟ್ಟಿಗೆ ಅನ್ನ ತಿಂತೆ, ರೈಸ್ ತಿಂತಿ, ತಡಿಲಿ. ಏನೋ ಒಮ್ಮಿಗ್ಲೆ ಹೆದರ್ಸಿರ್ ತಗ ಅವನು. ಅವನು ಬಾಡ್ಯಾನ ಮಗ ಹೊಡೆದ ಬಿಟ್ಟ. ಓಕೆ ಗೈಸ್, 11 ಕಿಲ್ ಜೊತೆ ನಮ್ದು ಭೂಯ ಮಾತ್ರ ಇಲ್ಲ. ಬಟ್ ಏನು ಮಾಡಕ್ ಆಗೋದಿಲ್ಲ ರೀ.